ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ತಾಲೂಕಿನ ದೇವಲಾಪುರ ಗ್ರಾಮದಲ್ಲಿ ವರ್ಷ ಪದ್ಧತಿಯಂತೆ ಈ ವರ್ಷವೂ ಕೂಡ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ಉತ್ಸವವನ್ನು ಜನವರಿ 21, 2024ರಂದು ಸರ್ವಧರ್ಮದ ಜನರು ಸೇರಿಕೊಂಡು ಅತ್ಯಂತ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ. ಮಹಾಮಾತೆ ಗಂಗಾದೇವಿಗೆ ಬೆಳಗಿನ ಜಾವ ಮಹಾರುದ್ರಾಭಿಷೇಕ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಿ ನಂತರ ಮುತ್ತೈದೆಯರ ಕುಂಭ ಸಕಲ ವಾದ್ಯ ಮೇಳದೊಂದಿಗೆ ನಿಜಶರಣ ಅಂಬಿಗರ ಚೌಡಯ್ಯನವರ ಭಾವಚಿತ್ರದ ಮೆರವಣಿಗೆಯನ್ನ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನೆರವೇರಿಸಲಾಯಿತು. ನಂತರ ನಿಜಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತ್ಯೋತ್ಸವದ ವೇದಿಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಒಂದು ವೇದಿಕೆಯ ದಿವ್ಯ ಸಾನ್ನಿಧ್ಯವನ್ನ ದೇವಲಾಪುರ ಗ್ರಾಮದ ಶ್ರೀ ಶಿವಾನಂದ ಮಠದ ಮಹಾಸ್ವಾಮಿಗಳು ವಹಿಸಿದ್ದರು. ಇದೇ ಸಂದರ್ಭದಲ್ಲಿ ಅಂಬಿಗ ಸಮಾಜದಿಂದ ದೇಶ ಕಾಯಲು ತಮ್ಮ ಜೀವವನ್ನೇ ಮುಡಿಪಾಗಿಟ್ಟು ಹೋರಾಡಿದ ವೀರ ಯೋಧರುಗಳಾದ ನಾಗಪ್ಪ ರುದ್ರಪ್ಪ ಗೋಣಿ, ಮಂಜುನಾಥ ಹನುಮಂತಪ್ಪ ಸುಂಕದ್, ನಾಗಪ್ಪ ಭೀಮಪ್ಪ ಸುಂಕದ್, ಉದಯ್ ನಿಂಗಪ್ಪ ಮೂಲಿಮನಿ, ವಿನೋದ ಯಲ್ಲಪ್ಪ ಅಮ್ಮಿನಬಾವಿ ಈ ಒಂದು ವೀರ ಯೋಧರುಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಒಂದು ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಾದ NK ನ್ಯೂಸ್ನ ಸಂಪಾದಕರಾದ ಕಿರಣ್ ರಾಜ್ ಹಾಗೂ ನಾಗವೇಣಿ ದಂಪತಿಗಳನ್ನ ಸತ್ಕರಿಸಲಾಯಿತು. ನಂತರದಲ್ಲಿ ಸಮಸ್ತ ಭಕ್ತರಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನ ಸಹ ಅಚ್ಚುಕಟ್ಟಾಗಿ ಮಾಡಲಾಗಿತ್ತು. ಈ ಗ್ರಾಮದಲ್ಲಿ ವಿಶೇಷ ಎನಿಸಿದ್ದು, ಯಾವುದೇ ಜಾತಿ ಮತ ಭೇದ ಇಲ್ಲದೆ ಸರ್ವರು ಸಹೋದರರಂತೆ ಈ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅತ್ಯಂತ ವಿಶೇಷ ಎನಿಸಿತು. ಎಲ್ಲೆಡೆ ಜೈ ಅಂಬಿಗ, ಜೈ ಜೈ ಅಂಬಿಗ ಎಂಬ ಘೋಷಣೆಗಳ ಝೇಂಕಾರ ಮೊಳಗಿತು.